ಅದಕ್ಕೆ ನಾವು ಅಂತೇವಿ, ನಮ್ಮ ಹುಡುಗ ಖರಾಬ್ ಆಗ್ಯಾನ್ರಿ ಅಂದ್ರೆ ನೀವು ಅವ್ವ ಅಪ್ಪ ಖರಾಬ್ ಇದ್ದೀರಿ ಅಂತ ಮೊದಲನೇ ಅರ್ಥ. ನೀವು ಖರಾಬ್ ಇದ್ದೀರಿ, ನೀವು ಸರಿ ಇಲ್ಲ, ನೀವು ಕಲಿಸಿಲ್ಲ ಮಕ್ಕಳಿಗೆ. ಶಾಲೆ ಕಲಿಸಿರಿ, ಇಂಜಿನಿಯರ್ ಮಾಡಿರಿ, ಡಾಕ್ಟರ್ ಮಾಡೀರಿ, ಎಲ್ಲ ಮಾಡಿರಿ, ಅವ್ರ ಮನೆಗೆ ಬಂದು ನಿಮಗೆ ಹೊರಗೆ ಹಾಕ್ತಾರೋ ಒಳಗೆ ಉಳಿತಾರೆ. ಮತ್ತು ಸಮ್ ಇದು ನೀವು ಮಾಡೋದು ಫಲ ಇದು. ಮಕ್ಕಳಿಗೆ ಮೊದಲು ಏನು ಕಲ್ ನೀತಿ ಕಲಿಸಬೇಕು. ನಾ ಹುಡುಗರು ಕೇಳ್ತೀನಿ, ಆ ಹುಡುಗರು ನಮಸ್ಕಾರ ಮಾಡಂಗಿಲ್ಲ ನೋಡಿ ಯಾರಿಗೆ, ಯಾಕೆ? ಅವ್ರ ಅಪ್ಪನೇ ಮಾಡಂಗಿಲ್ಲ. ಅವರಪ್ಪ ಅವ್ರ ಅವ್ವ ಅಪ್ಪಗೆ ಮಾಡ್ಯಾನ್ರಿ ಅವ, ಐ ಮುತ್ಯಾಗ ಮಾಡ್ಯಾನ, ಮತ್ತು ನಿನಗೆ ಯಾಕೆ ಮಾಡ್ತಾನ ಅವ? ನೀ ಅವ್ವ ಅಪ್ಪಗೆ ಬೈ, ಅವನು ನಿನಗೆ ಬೈತಾನೆ. ನೀ ಒದಿ, ನಿನಗೂ ಅವನು ಒದಿತಾನೆ. ಇದು ನೀತಿ, ಅದು ಪರಂಪರೆ ಬರಬೇಕು, ಪರಂಪರೆ ಬರಬೇಕು. ಮಕ್ಕಳು ಹುಷಾರದಾವ, ಈಗ ಮೀಸಿ ಬಂದದ್ದೇ ಕೆಟ್ಟವು. ಯಾಕೆ ದೊಡ್ಡವಾಗ್ಯಾವ ನೋಡ್ರಿ ಇವು. ನಾನು ಸೊಲಾಪುರದ ಪ್ರವಚನ ಮಾಡಿದ ಕಾಲಕ್ಕೆ, ಈ ವರ್ಷ ಅಲ್ಲ ಹಿಂದೆ ಪ್ರವಚನ ಮಾಡಿದ ಕಾಲಕ್ಕೆ ಆ ಆ ಹೆಣ್ಮಗಳು ಮಗನ ಕರ್ಕೊಂಬಂದಿವಳು, ನಾಲ್ಕನೇ ಐದನೇ ಮಗನ ಕರ್ಕೊಂಬಂದಿರ್ತಾರೆ. ಕರ್ಕೊಂಬಂದ ಕಾಲಕ್ಕೆ ಅದು ಕೇಳಿದ ಪ್ರವಚನ ಕೇಳಿ ಮನೆಗೆ ಹೋದ ಕೂಡಲೇ ಮರುದಿವ್ಸ ಶಾಲೆಗೆ ಹೋಗ್ಬೇಕು, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಕ್ಕೆ ಬ್ಯಾಗ್ ತಯಾರು ಮಾಡಿ ಕೊಟ್ಟಾಳ, ಎಲ್ಲ ಅವನು ಟಿಫಿನ್ ಹಾಕಿ ಕೊಟ್ಟಾಳ. ಹಾಕಿ ಮುಂದೆ ರಿಕ್ಷಾ ಬಂದದ, ಪಿ ಪಿ ಮಾಡಕತ್ತದ, ಏ ಹೋಗೋ ಅಂತ ಅವರವ ಅಂತಾಳೆ. ಯವ್ವ ನೀ ಇಲ್ಲಿ ಬಾರ ಅಂತ ಅವ ಅಂತಾನೆ ಹುಡುಗ. ನೀವು ಹೋಗೋ ರಿಕ್ಷಾ ಕರೆಯಕತ್ತ, ಯವ್ವ ನೀ ಬಾರ ಅಂತಾನವ. ಆ ಆಕೆ ಹೋಗಂತಾಳ, ಹೊರಗೆ ಹಾರ್ನ್ ಬರ್ಸಕತ್ತೇನೆ ಹುಡುಗಂತ, ಯವ್ವ ನೀ ಬಾರೆ, ಯವ್ವ ನೀ ಬಾರೆ, ಯಾಕೋ ಎಲ್ಲ ಬುತ್ತಿ ಕಟ್ಟಿನಿ ಪುಸ್ತಕ ಎಲ್ಲ ಕೊಟ್ಟು ಹೋಗು ಅಂತ, ಯವ್ವ ನೀ ಇಲ್ಲಿ ಬಾರ ಅಂತ ಸಿಟ್ಟು ಬಂದವರು, ಯಾಕೋ ಏನು ಕಂಬಿದ್ದದು ಅಂತಂದು ನಿಂದರು. ಯಾಕೆ ನಾನು ನಿಂಗೆ ನಮಸ್ಕಾರ ಮಾಡ್ತೀನಿ ಅಂತದ ಹುಡುಗ. ಯಾಕೆ ನಿನ್ನ ಅಪ್ಪ ಅವರು ಪ್ರವಚನದಾಗ ಹೇಳ್ಯಾರ, ಮನೆ ಬಿಟ್ಟು ಹೋಗುವಾಗ ಅವ್ವ ಅಪ್ಪ ನಮಸ್ಕಾರ ಮಾಡ್ರಿ, ಜಗಲಿಗೆ ನಮಸ್ಕಾರ ಮಾಡಿ ಹೋಗಂದಾರ, ಜಗಲಿಗೆ ಮಾಡೀನಿ ನೀನು ಬಾ. ನೋಡ್ರಿ ಹುಡುಗಿಗೆ ಎಷ್ಟು ಎಷ್ಟು ಶಾಣೆ ಅದ. ಹಿಂಗಿದ್ದಾರೆ ದೊಡ್ಡ ಆದವ್ರು ಅದಾರ ನಿಮ್ಮ ಮನೆ ಗಣದೇರು ಪಣದೇರು, ಏನು ಏನಿಲ್ಲ. ನೀ ಮಾಡಪ್ಪ, ನೀ ನೀ ನಿಮ್ಮ ಅಪ್ಪಗೆ ಮಾಡಿದೆ ಅಂದ್ರೆ ನಿನ್ನ ಮಗ ನಿನಗೆ ಮಾಡ್ತಾನೆ ಅವ. ಮಕ್ಕಳಂಟ ಶಾಣ್ಯರ ಜಗತ್ತಿನಾಗ ಯಾರೂ ಇಲ್ಲ, ಎಮ್ ಎ ಬಿ ಎ ಕಲ್ತವನೇ ಇಲ್ಲ. ಬಹಳ ನಿರೀಕ್ಷಣ ಇರ್ತದ ಅವ್ರಿಗೆ, ಹುಡುಗರಿಗೆ ನೋಡ್ತಾವ ಏನು ಮಾಡ್ತಾವ, ಹಂಗೆ ಮಾಡ್ತಾವ, ಹಂಗೆ ಮಾಡ್ತಾವ. ನಾವು ಕೆಟ್ಟಿದ್ದೇವಿ. ಅದಕ್ಕೇನೆ ಅಂತಾರೆ ಶಾಸ್ತ್ರದೊಳಗೆ, ಶಾಸ್ತ್ರದೊಳಗೆ ಯಾರಿಗೆ ಅಪ್ಪ ಅಂದಾರ ಅಂತ ಬರ್ದಾರ ನಮ್ಮ ಕಡೆ. ಅಪ್ಪ ಯಾರು? ಅಪ್ಪ ಯಾರು ಅನ್ಬೇಕು? ಎಮ್ ಎ ಕಲ್ಸವ ಅಪ್ಪ ಅಲ್ಲ, ಏನಪ್ಪ ಇಂಜಿನಿಯರ್ ಡಾಕ್ಟರ್ ಮಾಡವ ಅಪ್ಪ ಅಲ್ಲ. ಅಪ್ಪ ಅಂತ ಯಾರಿಗೆ ಅಂತ ಶಾಸ್ತ್ರದ ಬರಿತ ಯಪ್ರೇಣಯೇತ್ ಸುಚರಿತಂ ಸ ಏವ ಪುತ್ರ. ಅಪ್ಪ ಅಂತ ಯಾರಿಗೆ ಅಂತ ಸಂಪತ್ತು ಕೊಡುವವನು ಅಪ್ಪ ಅಲ್ಲ. ಐಶ್ವರ್ಯ ಕೊಡವ, ಮನೆ ಕಟ್ಟಿಡವ, ಬ್ಯಾಂಕ್ನಾಗ ರೊಕ್ಕ ಇಡವ, ಅವ ಅಪ್ಪ ಅಲ್ಲ. ಬಹಳ ಮಂದಿ ಅಪ್ಪಗಳೇ ಕುಂತೀರಿ ಇಲ್ಲಿ.
ಹಾಂ, ಅದಕ್ಕೆ ಯಾಕೆ ಮಧ್ಯೆ ಬೆದಳ ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಮಲೆ ಮುಡಿ ಬಂದರೆ ಹೆಣ್ಣೆಂಬರು. ಬರೀ ಗಡ್ಡ ಬಂದ್ರೆ ಅಪ್ಪ ಆಗಂಗಿಲ್ಲಪ್ಪ. ಅಪ್ಪನ ಜವಾಬ್ದಾರಿ ಭಾಳ ಇರ್ತದೆ. ಅದಕ್ಕೆ ಹೇಳಿದರು ಭರ್ತೃಹರಿ ರಾಜ ಹೇಳ್ಯಾನ ಈ ಮಾತನ್ನ. ಸಮಸ್ತ ಚಕ್ರವರ್ತಿ ರಾಜ ರಾಜ್ಯವನ್ನು ಬಿಟ್ಟು ಸನ್ಯಾಸಿಯಾಗಿ ಈ ಮಾತು ಹೇಳ್ತಾನವ. ಯಾರು ಅಪ್ಪ ಅಂದ್ರೆ ಯಾರು ತಮ್ಮ ಮಕ್ಕಳಿಗೆ ಸಂಪತ್ತು ಕೊಡದೆ ಸಂಸ್ಕಾರ ಕೊಡುತ್ತಾರೆಯೋ ಅವರಿಗೆ ಅಪ್ಪ ಅನ್ನಬೇಕು ಅಂತ ಕರೆದಾರೆ. ನೀವು ಏನು ಕೊಟ್ಟಿರಿ ನಿಮ್ಮ ಮಕ್ಕಳಿಗೆ? ಏನು ಕೊಟ್ಟಿರಿ ನಿಮ್ಮ ಮಕ್ಕಳಿಗೆ? ಮಗನ ಮುಂದೆ ಬಿಡಿ ಸೆತ್ತಿ ಬುದ್ಧಿ ಇಲ್ಲ ನಿನಗ, ಮಗನ ಮುಂದೆ ಶರಿ ಕುಡಿತಿ ಬುದ್ಧಿ ಇಲ್ಲ ನಿನಗ, ಎಂದೂ ದೇವರಿಗೆ ಅವ್ವಪ್ಪ ನಮಸ್ಕಾರ ಮಾಡಿದ್ರೆ ಬುದ್ಧಿ ಇಲ್ಲ ನಿನಗೆ, ನಿನಗೆ ಅಪ್ಪ ಅಂತ ಅನ್ನಂಗಿಲ್ಲ. You are only guardian, not parent. What is the difference between guardian and parent? ನೀವು ಪೇರೆಂಟ್ ಅಲ್ಲ, ಪೇರೆಂಟ್ ಅಲ್ಲ, ನೀವು ಗಾರ್ಡಿಯನ್ ಇದ್ದೀರಿ. ಗಾರ್ಡಿಯನ್ ಯಾರಾದರೂ ಆಗ್ಬೋದು. ತಂದೆ ಆಗುವುದು ಅಷ್ಟು ಸುಲಭ ಅಲ್ಲ. ಹಡದು ರೊಕ್ಕ ಕೊಡೋದು ತಂದೆ ಅಲ್ಲ. ನಿನ್ನ ಧರ್ಮದ ನೆಪ ನೀತಿಯನ್ನು ಯಾವ ಮಕ್ಕಳಿಗೆ ಕಲಿಸ್ತೀರಿ ಅವರಿಗೆ ತಂದೆ ಅಂತ ಕರೆದಾರೆ. ಆ ಅಪ್ಪಾಗ್ರಿಪ್ಪ ಅಂತ ಅಪ್ಪಾಗ್ರಿ, ಅಪ್ಪಾಗ್ರಿ. ಮಗ ಅಂತ ಯಾರಿಗಂದ್ರೆ ಅದನ್ನು ಬರ್ದಾನಮ್ಮ. ಯಪ್ರೀಣಯೇತ್ ಸುಚರಿತೈ ಸೈವ ಪುತ್ರ. ಮಗ ಅಂತ ಯಾರಿಗನ್ಬೇಕು ಅಂತ ಕೇಳಿದ್ರೆ ಯಾರ ಕಾರ್ ತಂದು ಬಂಗಾರ ತಂದು ಮನೆ ಮೇಲೆ ಮಾಡಿ ಕಟ್ಸಿ ಖುಷಿ ಪಡಿಸ್ತಾನಂದ್ರೆ ಅವ ಮಗ ಅಲ್ಲ. ತಿಳ್ಕೋರಿ, ತಿಳ್ಕೊ. ಯಾಕೆ ಅವನಿಗೆ ರೊಕ್ಕ ನೋಡಿ ಸಂತೋಷ ಪಡೋ ಮಗ ಅಲ್ಲ, ಕಾರ್ ತಂದು ಸಂತ ಮಗ ಅಲ್ಲ, ಚಾರಿತ್ರ್ಯವಾನ್ ಇರಬೇಕು, ಅವನಿಗೆ ಮಗ ಅಂತಾರೆ. ನಿಮ್ಗೆ ಗೊತ್ತಲ್ಲ ಮಹಾತ್ಮ ಗಾಂಧಿ ಅಪ್ಪ ಯಾರು? ನೆನಪದ ಇಲ್ಲ? ಕರ್ಮಚಂದ, ಮೋಹನದಾಸ್ ಕರ್ಮಚಂದ. ಆ ಕರ್ಮಚಂದಂದು ನೆನಪು ಮಾಡಕ್ಕೆ ನಮ್ದೇನು ಕರ್ಮ, ಏನು ಜರೂರತ್ ಅದು? ಏನು ಜರೂರತ್ತಿಲ್ಲ. ಪರಂತು ಇಂಥ ಮಗ ಹುಟ್ಟದ ಮಗನ ಸಲುವಾಗಿ ಅಪ್ಪನ ಹೆಸರು ನೆನಪು ಮಾಡ್ಬೇಕಾಯ್ತು. ಅಂಥ ಚಾರಿತ್ರ್ಯವಾನ್ ಮಗನ ಹಡಿಬೇಕೇ ವಿನ ಸಾಹುಕಾರ ಮಗ ಹಡಿಬಾರ್ದು ಅಂತ ನಮ್ಮ ಶಾಸ್ತ್ರ ಹೇಳ್ತಾ ಪುಣ್ಯಾತ್ಮರೇ. ಅಂಥದ್ದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸಲಿಕ್ಕೆ ಪ್ರಯತ್ನ ಮಾಡಬೇಕು, ಕಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಎಂಥವ ಇರಬೇಕು? ಎಷ್ಟು ಸಜ್ಜನ ಅದಾನಪ್ಪ ಅವ, ಯಾರ ಮಗ ಅದಾನಪ್ಪ ಅವ, ಎಂಥವನು ಹಡ್ದಾರಪ್ಪ ಹಿಂಗೆ ಅನ್ಬೇಕೇ ವಿನಃ ಎಲ್ಲರೇ ಕಳ್ತನ ಮಾಡೋ ಛೇದ ಬಿದ್ದಂದ್ರೆ ಏನಪ್ಪ ಎಂಥ ಬುದ್ಧಿ ಹೇಳೇನಿಲ್ಲ ಅಪ್ಪ ಅಂತ ಅವ ಛೇದದಾಗ ನಿಮಗೂ ಬೈತಾವ ನಾಲ್ಕು ಮಂದಿ. ಇದಕ್ಕೆ ಶಾಸ್ತ್ರದಾಗ ನೀತಿ ಅಂತ ಕರೆದ, ಇದಕ್ಕೆ ಶಿವಾಚಾರ ಅಂತಾರೆ, ಇದಕ್ಕೆ ಸದಾಚಾರ ಅಂತಾರೆ, ಇದಕ್ಕೆ ಗಣಾಚಾರ ಅಂತಾರೆ ಶಾಸ್ತ್ರಗಳ ಪುಣ್ಯಾತ್ಮರೇ. ಅಂಥ ಆಚಾರವನ್ನು ಮಕ್ಕಳನ್ನು ನಾವು ಹಡಿಬೇಕು. ಅಂಥ ತಂದೆ ಆಗಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು, ಅಂಥ ತಂದೆ ಆಗಲಿಕ್ಕೆ ಪ್ರಯತ್ನ ಮಾಡಬೇಕು. ಆದ್ದರಿಂದ ನಮ್ಮ ಶಾಸ್ತ್ರದಲ್ಲಿ ದಯ ಅನ್ನತಕ್ಕಂಥದ್ದಕ್ಕೆ ಬಹಳ ಮಹತ್ವ ಅದ.
ಅಂಥದ್ದನ್ನು ನಡು ತೋರಿಸಿದರು ಸಿದ್ಧಾರೂಢ ಸ್ವಾಮಿಗಳು. ನಾವೆಲ್ಲ ಅವ್ರ ಸಂಪ್ರದಾಯದವರಿದ್ದೇವೆ, ಎಲ್ಲಿ ಕುಂತೇವೆ ಎಲ್ಲ ಸಂಪ್ರದಾಯ, ನಾವೆಲ್ಲ ಅವ್ರ ಅನುಯಾಗಿ ಇದ್ದೇವೆ, ಅವ್ರು ಹೆಂಗದರ ಹಾಗೆ ಇದ್ದೇವೆ. ನಮ್ಮಲ್ಲಿ ಆ ಕರುಣ ಬೇಕು, ದಯ ಬೇಕು, ಸಹನಶೀಲತಾ ಬೇಕು. ಇವೆಲ್ಲ ಇರ್ಬೇಕಂದ್ರೆ ಇದು ಮಾರ್ಗ ಅದ ರೀ. ಈ ಮಾರ್ಗ ಅದ, ಅಂಥದ್ದೇ ಅದ ಮಾರ್ಗ. ಸಿದ್ಧಾರೂಢ ಸ್ವಾಮಿಗಳಿಗೆ ಯಾರು ಎಷ್ಟು ಏನು ಕೊಟ್ಟರು ಕೂಡ ಎಂದೂ ಏನು ಅನ್ಲ ಅಂತ ಅವ್ರು ಹೇಳಿದರು. ಯಾರು ಬರೇ ಎಲ್ಲಿ ಯಾಕಿರಲ್ಲಕ್ಕ, ದಿಲ್ಲಿ ಯಾಕಿರಲ್ಲಕ್ಕ, ಬಾಂಬೆ ಕಿರಲ್ಯಾಕ, ಪರದೇಶಕ್ಕಿರಲ್ಯಾಕ, ಯಾರು ಅವ್ರ ಹೆಸರು ತಗೊಂಡು ಕಷ್ಟದಲ್ಲಿ ಸ್ಮರಣೆ ಮಾಡ್ತಾರೆ ಅವರಿಗೆ ಅಲ್ಲಲ್ಲಿನೇ ಅಲ್ಲೇ ಅಮೇರಿಕದಾಗ ಭೇಟಿ ಕೊಟ್ಟಾರ, ಬಾಂಬೆದಾಗ ಭೇಟಿ ಕೊಟ್ಟಾರ, ದಿಲ್ಯಾಗ ಭೇಟಿ ಕೊಟ್ಟಾರ, ಮದ್ರಾಸದಾಗ ಭೇಟಿ ಕೊಟ್ಟಾರ. ಸಿದ್ಧಾರೂಢ ಸ್ವಾಮಿಗಳು ಎಷ್ಟು ದಯಾವಾನ್ ಇದ್ದರು ಅನ್ನತಕ್ಕಂತಹದ್ದನ್ನು ಲಕ್ಷ್ಯ ಇಡ್ರಿ. ಎಷ್ಟು ಕರುಣ, ಎಷ್ಟು ಕರುಣ. ಸಿದ್ಧಾರೂಢ ಶಿಷ್ಯರ ದಯ ಅನ್ನೋದಕ್ಕೆ ಆ ದಯವೇ ಸಿದ್ಧಾರೂಢನಿಷ್ಟು ಪ್ರಚಾರ ಮಾಡ್ಯದ. ಸಿದ್ಧಾರೂಢ ಚರಿತ್ರೆ ಗೊತ್ತಿರ್ಬೇಕು ನಿಮಗೆ. ಸಿದ್ಧಾರೂಢ ಚರಿತ್ರೆಯಲ್ಲಿ ಸಿದ್ಧಾರೂಢ ಹಮೇಶ ಹುಡುಗರ ಜೊತೆಗೆ ಇರ್ತಿದ್ರು, ದೊಡ್ಡರ ಜೊತೆಗೆ ಇರ್ತಿದ್ದಿಲ್ಲ. ಬಚ್ಚೆ ಹಿಂದೆ ಹಾಡ್ಯಾರ, ಬಚ್ಚೆ ಮನಕೆ ಸಚ್ಚೆ. ಹುಡುಗರು ಭಾಳ ಭಾಳ ಸೀದಾ ಇರ್ತಾವ್ರಿ, ನೀವು ಹಾಳಾಗಿರಿ. ಹುಡುಗರಿಗೆ ಹೇಳ್ರಿ, ನಿಮ್ಮ ಮನ್ಯಾಗ ಕೂತ್ ಹೇಳ್ತಾರೆ, ಏ ಯಾರೇ ಬಂದಿರು ಅಂದ್ರೆ ರೊಕ್ಕ ಕೇಳೋರು ಸಾಲದವ್ರು ಬಂದ್ರೆ, ಏ ಅಪ್ಪ ಮನ್ಯಾಗ ಇಲ್ಲ ಅಂತ ಹೇಳು ಅಂತ ಹೇಳ್ತಾನೆ. ಹೋಗಿ ಹೇಳ್ತಾನೆ, ನಮ್ಮಪ್ಪ ಹೇಳ್ಯಾನ್ರಿ ಮನ್ಯಾಗ ಇಲ್ಲ ಅಂತ ಹೇಳಂದಾನ್ರಿ ಅಂತ ಸೀದಾ ಹೇಳ್ತಾವ. ಹೇಳ್ತಾ ಇಲ್ರಿ? ಎಷ್ಟು ಖರೆ ಅದಾವ್ರಿ. ಬಚ್ಚೆ ಮನಕೆ ಸಚ್ಚೆ. ಭಾಳ ಹುಡುಗರು ಚಲೋ ಇರ್ತಾವ, ಸುಳ್ಳು ಹೇಳಕ್ ಗೊತ್ತಾಗಿಲ್ಲ. ಸುಳ್ಳು ಹೇಳಕ್ ಕಲಿಸಿದವರು ಯಾರು? ಅವ್ವ ಅಪ್ಪೆ. ನೀವೇ ಯಾಕೆ ಸುಳ್ಳು ಮಾಡೀರಿ, ನಾಲಾಯಕ್ ಮಾಡೀರಿ? ಹುಡುಗರು ಹುಟ್ಟಿದವ್ರು ಎಷ್ಟು ಚಲೋ ಇದ್ದು ರೀ, ಎಷ್ಟು ಚಲೋ ಇದ್ದು ಹುಡುಗರು. ಎಲ್ಲಾರು ನೋಡಿದವ್ರು ಮುದ್ದು ಕೊಡ್ತೀರಿ. ಸಣ್ಣ ಹುಡುಗ ಇರ್ಬೇಕು ನೋಡ್ರಿ, ಸಣ್ಣ ಹುಡುಗ ಇಟ್ಟು ಇವತ್ತು ಹೆಚ್ಚಿ ಚಂದ ಅರ್ಬಿ ಹಾಕಿ ಕಟ್ಟೆ ಕೊಡಿಸಿ, ಯಾರು ಜಾತಿ ಇರಲ್ಲ ಯಾಕೆ ಹೋಗವ್ರು, ಎಷ್ಟು ಚಂದ ಅದ ಯವ್ವ ಎತ್ಕೊಂಡು ಮಾಡಿ ಹೋಗ್ತೀರಿಲ್ಲ, ಹೋಗ್ತೀರಿ. ಯಾವ ಜಾತಿ ಕೇಳಿರಿ? ಇಲ್ಲ. ಯಾರು ಯಾಕೆ ಯಾರು ಕರೆದವ್ರಂತ ಹಿಂಗೆ ಕೈ ಮಾಡ್ರಿ, ನಿಮ್ಮ ಕೊಳ್ಳಿಗೆ ಬೀಳ್ತಿತ್ತು ಅದು. ನನ್ನವ್ರು ಇಲ್ಲ, ನಾ ಇಲ್ಲ, ರೊಕ್ಕ ಕೊಟ್ರು ಬಾಯಿಗೆ, ಏನು ಕೊಟ್ಟರು ಬಾಯಿಗೆ. ಅದಕ್ಕೆ ನಂದು ಉಪ ಎಷ್ಟು ನಿರ್ಮಲ ಇತ್ತು ಹುಡುಗ, ನಾ ಅನ್ನೋದಿಲ್ಲ, ನನ್ನವ್ರು ಅನ್ನೋದಿಲ್ಲ. ಹೌದಿಲ್ರಿ? ಎಲ್ಲರೂ ಎತ್ಕೋತಿದ್ರಿ, ಎಲ್ಲರೂ ಮುದ್ದು ಕೊಡ್ತಿದ್ರಿ. ಈಗ ನೀವು ಕುಂತಿರ್ಲಿಲ್ಲ ಮೀಸಿ ಕೂಸ, ನಿಮ್ಗೆ ಯಾವ್ರು ಮುದ್ದು ಕೊಟ್ಟಾನ ಹಿಂಗೆ ಮಾಡೋಕೋರಿ ಕಪಾಳ ಹೊಡಿತಾವ. ಯಾಕೆ ಕೆಟ್ಟದಿದು, ಮೊದಲಿನಂಗೆ ಇಲ್ಲಿದು. ಈಗ ನಾನು, ನಂದು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಮಕ್ಕಳು, ಹುಡುಗ ನಾ ಅನ್ನೋದಿಲ್ಲ, ನಂದು ಅನ್ನೋದಿಲ್ಲ, ಎಲ್ಲರೂ ಪ್ರೀತಿ ಮಾಡ್ತಿದ್ರು ಅಂತಿದ್ರು. ಹೆಂಗೆ ದೇವ್ರು ಕುಂತ ಕುಂತ ನೋಡಯ್ಯವ ಅಂತೀರು. ಈಗ ನಿಮಗೆ ಹೆಂಗೆ ಕುಂತ ನೋಡಯ್ಯ ದೆವ್ವ ಅಂತಾರೆ ನಿಮ್ಗೆ. ಯಾರು ದೇವ್ರು ಅಂತಾರೆ ನಿಮ್ಗೆ? ಕುಂತ ನೋಡು ದೇವ್ ಹೆಂಗೆ ಕುಂತ ನೋಡು ಹಾಂ ಅಂತಾರಿಲ್ಲ.
ಯಾಕೆ? ಮಕ್ಕಳು ಸ್ವಚ್ಛ ಇರ್ತಾವ, ನಿರ್ಮಲ ಇರ್ತಾವ. ಅವಕ್ಕೆ ದೇವ್ ಮಾಡಿದವರು ಯಾರು? ನೀವೇ ಹಡ್ದವ್ವ ಹಡ್ದಪ್ಪ. ಏನು ಮಾಡಿ, ಇದು ನಿನ್ನ ಚಡ್ಡಿ, ಇದು ನಿನ್ನ ಪುಸ್ತಕ, ಇದು ನಿನ್ನ ಅಂಗಿ ಹೇಳಿ ಕಲಿಸಿ ಕುಂತೀರಿ. ಅವ್ನ ಚಡ್ಡಿ ಯಾರು ತೊಗೊಂಡ್ರು ನಾನು ಚ ಕಸ್ಕೋತಾವ, ಜಗಳ ಶುರು ಮಾಡ್ತಾರೆ, ಜಗಳ ಶುರು ಮಾಡ್ತಾರೆ. ಕಲಿಸೋರು ಯಾರು? ನೀವೇ ಅಲ್ಲ. ದೇವರಂತ ಮಕ್ಕಳಿಗೆ ದೇವ್ ಮಾಡೀರಿ ಅಪ್ಪ. ಎಂಥ ಶರಣಂತ ಮಕ್ಕಳಿಗೆ ಮರಣ ತಂದಿಟ್ರಿ ನೀವೆಲ್ಲ. ಅದಕ್ಕೆ ಮಹಾನುಭಾವರು ಮನುಷ್ಯನಲ್ಲಿ ಸಮತ್ವ ಬುದ್ಧಿ, ಕರುಣೆ ಇದು ಬಹಳ ಅವಶ್ಯಕತೆ ಆದ ದಯ ಅಂತ ಹೇಳಿದರು. ಸಿದ್ಧಾರೂಢ ಅದನ್ನೇ ಕಲಿಸಿದರು. ಅವರು ಅವರು ಸಿದ್ಧಾರೂಢ ಇಷ್ಟು ದೊಡ್ಡ ಮಹಾತ್ಮರ ಅದಾರಂತ ಗೊತ್ತಾಗ್ಯದ. ಅದನ್ನು ಚರಿತ್ರದ ಬರ್ದ ನೋಡ್ರಿ ನೀವು. ಹುಬ್ಬಳ್ಳಿಯಾಗ ಬಂದ ಕಾಲಕ್ಕೆ ಬರೋ ಹಿಂಗೆ ಹುಡುಗರ ಜೊತೆ ತಿರುಗಾಡ್ತಿದ್ರು ಅವ್ರು. ಮಂದಿ ಯಾರೇ ಕೊಟ್ರೆ ಒಂದು ತುತ್ತು ರೊಟ್ಟಿ ಹುಡುಗರ ಜೊತೆಗೇನೆ ದನಕಾಯಿ ಕುರಿಕಾಯಿ ಮಾಡ್ತಿದ್ರು ಅವ್ರ ಜೊತೆಗೆ. ಅವ್ರೇನು ಹುಡುಗರು ಉಣಿದ್ರೆ ಒಂದು ತುತ್ತು ರೊಟ್ಟಿ ಕೊಟ್ರೆ ಅದೇ ಉಣವ್ರು, ಅದೇ ಉಣವ್ರು, ಅದೇ ಉಣಕ್ಕೆ ಸುಮ್ಮ ಹಾಗೆ ಇರ್ತಿದ್ರು. ಒಂದು ದಿವಸ ಏನಪ್ಪ ಅಂದ್ರೆ ಗುರುಪಾದಯ್ಯ ಅಂತಕ್ಕಂಥವ ಒಂದು ಓಣಿಗೆ ಹೋಗಿ ಭಿಕ್ಷಾ ಬೇಡ್ಕೊಂಡು ಹಳ್ಳಿ ಬರ್ತಿದ್ದ. ಸಿದ್ಧಾರೂಢ ಗಿಡದ ಮೇಲೆ ಕುಂತಿರಂತ. ಗಿಡದ ಮೇಲೆ ಕುಂತಿದ್ರು, ಹುಡುಗರು ಆಡ್ತಿದ್ರು, ಕೆಳಗೆ ಆಡ್ತಿದ್ರು. ಸಿದ್ಧಾರೂಢ ಹುಡುಗ ಒಂದು ಕಲ್ಲು ಕೊಡು ಅಂದ್ರೆ ಕಲ್ಲು ಕೊಟ್ಟರು, ತೊಗೊಂಡ್ಕೊಂಡು ಒಂದು ಹುಡುಗ ಹೊಡೆದ್ರು. ಅದು ಅಳಕ್ಕೆ ಚಾಲು ಮಾಡ್ತು. ಗುರುಪಾದಯ್ಯ ಭಿಕ್ಷಾ ತೊಗೊಂಡು ಹೋಗ್ತಿದ್ದ. ಆ ನೋಡ್ದ, ಎಂಥ ಹುಚ್ಚು ಕಾಣ್ತಾನೆ ಇವ, ಕಲ್ ತೊಗೊಂಡು ಹೊಡಿತಾರೆ, ಎಂಥ ಕಲ್ ತೊಗೊಂಡು ಹೊಡಿತಾರೆ. ಹುಡುಗ ಅಳಾಕತ್ತು, ಜೋರ್ ಜೋರ್ ಅಳಾಕತ್ತು ಕೂಡಲೇ ಸಿದ್ಧಾರೂಢ ಮತ್ತೊಂದು ಕಲ್ ತೊಗೊಂಡು ಮತ್ತೆ ಹೊಡೆದ್ರು ಅವನಿಗೆ. ಹೊಡೆದ ಕೂಡಲೇ ನಗಾಕ ಚಾಲು ಮಾಡ್ದವ. ಗುರುಪಾದಯ್ಯ ಅಂದ, ಇದೆಂತ ವಿಚಿತ್ರ ಅದಪ್ಪ, ಮೊದಲ ಕಲ್ಲಕ್ಕಿಂತ ದೊಡ್ಡ ಕಲ್ಲು ಒಗದಾನ ಈಗ, ಇದು ಹುಡುಗ ನಗ್ತದೆ, ಅವಾಗ ಅಳ್ತಿದ್ದ, ಈಗ ನಗಕತ್ತದ. ಪೆಟ್ಟು ಬಡದ್ರೆ ಮತ್ತೆ ಹೆಚ್ಚಿಗಳ್ಬೇಕಿಲ್ಲ, ಮತ್ತೆ ನಗ್ತಾನೆ ತಿಳ್ಕೊಂಡು ಅವ ಬಂದ ಅಲ್ಲಿ. ಗುರುಪಾದಯ್ಯ ಬಂದು ಕೇಳ್ತಾನೆ, ಏ ತಮ್ಮ, ಆ ಮೊದಲಿನ ಕಲ್ಲು ಒಗದ್ರ ಅತ್ತಿ ಅಲ್ವೋ ಅಂದ್ರೆ, ಹ್ಞೂ ಭಾಳ ಪೆಟ್ಟು ಬಿತ್ತು ಅದಕ್ಕೆ ಹತ್ತೀನಿ ಅಂದ. ಖೈರ ಎರಡನೇ ಕಲ್ಲು ಒಗದ್ರೆ ಮತ್ತೆ ನಗಕ್ಕೆ ಹತ್ತಿ ಅಲ್ವೋ, ಹ್ಞೂ ಭಾಳ ಹುಚ್ಚದನ ಇವ ಸಿದ್ದಪ್ಪ, ಯಾರು ಅಳುದು ಅವನಿಗೆ ಸಹನೆ ಆಗಂಗಿಲ್ಲ, ಅಳಕ್ ಹತ್ಕೊಳ್ಳಿ ಏನ್ರ ಮಾಡ್ತಾನ ನಗಸ್ತಾನವ. ಎರಡನೇ ಕಲ್ಲು ಒಗದ್ರೆ ನನಗೆ ಭಾಳ ಖುಷಿ ಆಯಿತು, ಎರಡನೇ ಕಲ್ಲು ಒಗದ್ರೆ ಹಳ್ಳಿದು ತೊಯ್ಸೋದು ಹಳ್ಳಿ ಬಡ್ದಂಗಾಯ್ತು, ಅದಕ್ಕೆ ನಾ ನಗಕತ್ತೀನಿ ಅಂದ. ಎಷ್ಟು ದಯಾರಿ ನಿಮ್ಗೆ ಹಂಗೆ ಮಾಡಕ್ಕೆ ಬರ್ತದ? ಮೊದಲನೇ ಕಲ್ಲಿಗೆ ತೂತು ಬಿದ್ದಿತ್ತು, ಎರಡನೇ ಕಲ್ಲಿಗೆ ತಲೆನೇ ಹೊಡಿತಾವ ನೀವು ಒಗದ್ರೆ. ಪರಂತು ಎಂಥ ಸದ್ಗುರುನಾಥ ಕರುಣಾವಂತ, ಯಾರು ಅಳುದು ಕೂಡ ಅವ್ರಿಗೆ ಸಹನಾಗುವುದಿಲ್ಲ, ಯಾರ ಪ್ರೀತಿ ದ್ವೇಷ ಕೂಡ ಅವ್ರೇನು ಕೂಡ ಅವ್ರಿಗೇನು ಮಾಡಿಲ್ಲ. ಹೇಳಿದ್ರೆ ಆಗಳೇ ವಿಷ ಕೊಟ್ಟಕ್ಕದ ವಿಷ ಕುಡಿಬೇಕು ಅಂದ್ರೆ ಎಂಥವ್ರು ಇರ್ಬೇಕ್ರಿ, ಎಂಥವ್ರು ಇರ್ಬೇಕು. ಜಗತ್ತಿನೊಳಗೆ ಸಿದ್ಧಾರೂಢರು ಮಹಾತ್ಮರು ಅಂತ ಪ್ರಚಾರ ಮಾಡಿರ್ತಕ್ಕಂಥವ ಗುರುಪಾದಯ್ಯ.
ಮನ್ಯಾಗ ಹೋಗಿ ಹೆಂಡ್ರ ಮಕ್ಕಳು ಹೇಳಿ ಇದ್ದುದ್ ಭಿಕ್ಷೆ ಎಲ್ಲ ತಗೋತಪ್ಪ ಅಂತ ಇಟ್ಟು ತೊತ್ತಿ ತಿಂತಾರೆ. ಹುಡುಗರು ಕೇಳ್ತಾರೆ, ಏನು ಹೆಂಗೆ ಉಣ್ತಾನೆ ಏನು ಉಣ್ತಾನೋ ಅಂದ್ರೆ, ಏನಿಲ್ಲ ಸಿಕ್ಕರೆ ಕುಡಿ ತಿಂತಾನೆ, ಏನು ಸಿಗಿಲ್ಲ ಅಂದ್ರೆ ಮಣ್ಣಾಗ ನೀರು ಕಲಸಿ ಮ್ಯಾಲಿನ ತಿಳಿ ನೀರು ಕುಡಿತಾನೆ, ತಿಳಿ ನೀರು ಕುಡಿತಾನೆ. ಒಂದು ಸವನ ಅಳಕತ್ತ ಗುರುಪಾದಯ್ಯ, ಯಪ್ಪ ಇಂಥ ಪರಮಾತ್ಮ ನಮ್ಮ ಊರಿಗೆ ಬಂದಾನೆ, ನಮ್ಮ ಅನ್ನ ಕೊಡ್ಲಾರ್ದೆ ಮಣ್ಣ ನೀರು ಕುಡಿತಾನೆ ಅಂದಮೇಲೆ ಅನ್ನ ಕೊಡ್ಬೇಕು ಇವನಿಗೆ, ನನ್ನ ಪುಣ್ಯ ಬರ್ತಾ ಅಂತ ತಿಳ್ಕೊಂಡು ಮನೆಗೆ ಹೋಗಿ ಆವತ್ತನ ತಂದು ಪ್ರಚಾರ ಪ್ರಚಾರ ಆಗ್ತದೆ ಸಿದ್ಧಾರೂಢ ಪ್ರಚಾರ ಗುರುಪಾದಯ್ಯನಿಂದ. ಲಕ್ಷ್ಯ ಇಡ್ರಿ, ಇಂತಹ ಅನಂತ ಕರುಣಾಶಾಲಿಗಳು ಜಗತ್ತಿನೊಳಗೆ ಸರ್ವಜ್ಞನಾಗಿರ್ತಕ್ಕಂಥ ಪರಮಾತ್ಮ ಯಾರ್ಯಾರು ಏನಿದ್ರು. ನಮ್ಮ ಬೀದರ್ ಜಿಲ್ಲಾದ ಸಿದ್ಧಬಂದಿಗೆ ಅಂತ ಒಂದು ಊರು, ಬೀದರ್ ಸಾಹೇಬ್ರ ಕಡೆ ಅದಾರೆ, ಅಲ್ಲಿ ಊರು ಗೌಡ ಮರಾಠ. ಆಗಿನ ಕಾಲಕ್ಕೆ ಒಂದು ಖೂನಿ ಮಾಡಿ ಹೋಗಿದ್ರು ಅವ್ರು. ಖೂನಿ ಮಾಡಿ ಹೋದವರು ಬಾರ ವರ್ಷ ಸಿಗಿಲ್ಲ ಅಂದ್ರೆ ಕೇಸ್ ಮಾಫ್ ಹಾಕಿತ್ತು ಹಿಂದಿನ ಕಾಲಕ್ಕೆ. ಆವ ಖೂನಿ ಮಾಡಿ ಹೋಗ್ಯಾನ ಅಲ್ಲಿಗೆ ರೀ. ಅಲ್ಲಿ ಹೋಗೇನಪ್ಪ ಅಂದ್ರೆ ಸಿದ್ಧಾರೂಢ ಮಠದಾಗೆ ಇದ್ದ, ಗೊತ್ತಿಲ್ಲ ಹಂಗ ಸಾಧು ಆಗಿ ಸೇವಾ ಮಾಡೋದು, ಹೋಗೋದು, ಬರೋದು, ಭಿಕ್ಷೆ ಉಣೋದು ಅಲ್ಲೇ ಇರ್ತಿದ್ರು. ಸಿದ್ಧಾರೂಢ ಎಲ್ಲನೂ ಗೊತ್ತು. ಹನ್ನೆರಡು ವರ್ಷ ಪೂರ ಆದ ಬಳಿಕ ನಮಸ್ಕಾರ ಮಾಡ್ಲಕ್ಕೆ ಬಂದ್ರೆ, ಗೌಡ್ರ ಹೋರಿನ ಹೋಗಿ ನಿಮ್ಮ ಊರಿಗೆ ಮುಗಿತಲ್ಲ ಅಂದರು. ಅವ ಅಂದ, ಇವ್ರಿಗೆ ಹೆಂಗೆ ಗೊತ್ತಾಯ್ತು ಮಾರ, ಆಯ್ತು ಈಗೇನು ಗೌರ್ಮೆಂಟ್ ಮಾಡೋ ಹೋರಿ ನಿಮ್ಮ ಊರಿಗೆ ಅಂದರು. ಅವಾಗ ನಾ ಖೂನಿ ಮರ್ಡರ್ ಮಾಡಿ ಬಂದು ಗೊತ್ತಾಯ್ತು, ಸಿದ್ಧಾರೂಢ ಪಾದಕ್ಕೆ ಬಿದ್ದು ಅಳಾಕತ್ತು, ನಾವು ಹೋಗಂಗಿಲ್ಲಪ್ಪ ಅಂತ ಅಳಾಕತ್ತರು. ಇಲ್ಲ ಏನಾಗಿಲ್ಲ ಹೋಗೋ ಗೌಡ, ನಾ ಬರ್ತೀನಿ ನಿನ್ನ ಭೇಟಿಗೆ ಹೋಗು ಅಂತ ಹೇಳಿದ್ರು. ಹೆಂಗದ ನೋಡಿ ಸಿದ್ಧಾರೂಢರು. ಪುನಃ ಆ ಮನ್ತನದವ್ರು ಬರ್ತಾರೆ ನಮ್ಮ ಮಂದ್ಯಾಗ ಬಂದು, ಗೌಡ್ರು ಮರಾಠರದ್ರ ಪೂರ ಎಲ್ಲ ಬಂದು ಅಂತಿರ್ತಾರೆ. ಪುನಃ ಸಿದ್ಧಾರೂಢರು ಆ ಆ ಚುಳುಕಿ ನಾಲಾದ ಮಗ್ಗಲ್ಕ ಸಮೀಪ ಊರ ಮುಳುಗ್ಯದ ಹೊರಗೆ ಬಂದದ, ಅಲ್ಲಿ ಒಂದು ಗುಡಿ ಅದ ಶಿವಲಿಂಗ. ಆವಾಗ ಹೊಳ್ಳಿ ಬಂದ ಬಳಿಕ ಆ ಗೌಡನ ಮನಸ್ಸೇ ಪರಿವರ್ತನೆ ಆಗಿ ಜಪ ಪೂಜಾ ಇಟ್ಟೇ ಮಾಡ್ತಿದ್ದ. ನಾ ಬರ್ತೀನಿ ಅಂದೀನಿ ಏನಪ್ಪ ಅಂದ್ರೆ ಬರ್ತಾ ಅಂದ್ರೆ ಅಪ್ಪಗಳು ದಿನ ಆ ಆ ನಾಲಾದಾಗ ಜಳಕ ಮಾಡಬೇಕು, ಮಾಡ್ಕಿಂದ ಅಲ್ಲಿಗೆ ನೀರು ಒಯ್ದು ಹಾಕಬೇಕು. ಹೋಗುವಾಗ ಒಂದು ದಿವಸ ಹಂತ ಹನ್ನೊಂದಾಗಿತ್ತು, ಒಬ್ಬ ಸಾಧು ಬಂದು ಅವು ನೀರು ಒಯ್ದು ದೇವ್ರಿಗೆ ಹಾಕು, ಶಿವಲಿಂಗ ಹಾಕೋ ಟೈಮ್ಗೆ ನೀರಡಿಕೆ ಆಗ್ಯದ ಕೊಡುವಪ್ಪ ಅಂತನ್ನೋದು. ದೇವ್ರಿಗೆ ಹಾಕೋ ನೀರು ಕುಡಿಯೋಕೆ ಬರ್ತದೆ, ಆಮೇಲೆ ಕೊಡ್ತೀನಿ ಅಂದ್ರಂತವ್ರು ಗೌಡ್ರು. ಆಮೇಲೆ ಹೋಗಿ ನಮಸ್ಕಾರ ಮಾಡಿ ನೀರು ಹಾಕಿ ಮಕ್ಕೊಳಣ, ಕನಸನಾಗ ಬಂದು ಸಿದ್ಧಾರೂಢ ಮತ್ತು ಬರ್ತೀನಿ ಅಂದಿದ್ದೆ ಬಂದಿದ್ದೆ ನೀರು ಕುಡ್ಲಿಲ್ಲ ಗೌಡ ಅಂದ್ರಂತವ್ರು. ಅವ್ರ ಮನೆಯವ್ರು ಈಗೂ ಹೇಳ್ತಾರೆ ಪಾಪ ಗೌಡ್ರ ಮನೆಯವರು. ಅನಂತ ಕರುಣಾಶಾಲಿ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು. ಅವರ ಮುಂದೆ ಎಂದೂ ಅಳ್ತಕ್ಕಂಥವ್ರು, ದುಃಖಿತ ಆಗತಕ್ಕಂಥವ್ರು, ಕಷ್ಟಪಡ್ತಕ್ಕಂಥವ್ರು ಯಾರನ್ನ ಸಹನ ಮಾಡಾದ್ರೆ ಅವ್ರಿಗೆ ಕಲ್ಯಾಣ ಮಾಡ್ಯಾರ. ಮತ್ತು ಯಾರು ಎಷ್ಟು ಮಂದಿ ಅವ್ರಿಗೆ ಕಷ್ಟ ಕೊಟ್ಟಾರೆ.
ಅವರಿಗೂ ಉದ್ಧಾರ ಮಾಡ್ಯಾರ. ಹೆಂಗದ ನೋಡ್ರಿ, ಹೆಂಗೆ ಮಳೆ ಬಂತಂದ್ರೆ ಮಾವಿನ ಗಿಡಕ್ಕೆ ಬೀಳ್ತದ, ಜಾಲಿ ಗಿಡಕ್ಕೆ ಬೀಳಂಗಿಲ್ಲೇನ್ರಿ? ಎಲ್ಲಕ್ಕೆ ಮಳೆ ಬಂತ ಎಲ್ಲದಕ್ಕೂ, ಯಾವ ಗಿಡ ಇರೋದಕ್ಕೆ ಅದು ಯಾವ ಗಿಡ ಇದ್ರೂ ಕೂಡ ಏನಪ್ಪ ಅಂದ್ರೆ ಮಳೆ ಹೆಂಗೆ ಬೀಳ್ತದೆ ಎಲ್ಲ ಗಿಡಕ್ಕೆ, ಹಂಗೆ ಸಿದ್ಧಾರೂಢ ಸ್ವಾಮಿಗಳು ಪಾಪಿಗೆ, ಪುಣ್ಯಾತ್ಮನಿಗೆ, ಒಳ್ಳೆಯವರಿಗೆ, ದುಷ್ಟರಿಗೆ, ದುಃಖಿಗಳಿಗೆ, ಸುಖ.